ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ರುಕ್ಮಿಣಿ ಕೃಷ್ಣರ ವಿನೋದ ಸಂಭಾಷಣೆಗಳು ಎಂಬ ಅರವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಅದರಿಂದಾಚೆಗೆ ಒಮ್ಮೆ ರುಕ್ಮಿಣಿ ದೇವಿಯು ಮಂಚದ ಮೇಲೆ ಸುಖವಾಗಿ ಕುಳಿತಿದ್ದ ತನ್ನ ಪತಿಯಾದ ಕೃಷ್ಣನನ್ನು ಬೀಸಣಿಗೆಯಿಂದ ಬೀಸುತ್ತಾ ತನ್ನ ಸಖೀ ಜನರಿಂದಲೂ ಅವನಿಗೆ ಬೇಕು ಬೇಕಾದ ಉಪಚಾರಗಳನ್ನು ಮಾಡಿಸುತ್ತಿದ್ದಳು. ಯಾವನು ತನ್ನ ಲೀಲಾರ್ಥವಾಗಿಯೇ ಈ ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುತ್ತಿರುವನು, ಯಾವನು ಜನ್ಮಾದಿಗಳಿಲ್ಲದವನಾಗಿದ್ದರೂ ಲೋಕದಲ್ಲಿ ಧರ್ಮ ಮರ್ಯಾದೆಯನ್ನು ರಕ್ಷಿಸುವುದಕ್ಕಾಗಿ ಯದುಕುಲದಲ್ಲಿ ಕ್ಷತ್ರಿಯ ಕುಮಾರನಾಗಿ ಅವತರಿಸಿರುವನು, ಅಂತಹ ಸಾಕ್ಷಾತ್ ಪರಮ ಪುರುಷನು ಆ ರುಕ್ಮಿಣಿಯ ಉಪಚಾರಗಳನ್ನು ಸಂತೋಷದಿಂದ ಕೈಕೊಳ್ಳುತ್ತಾ ಮಂಚದ ಮೇಲೆ ಕುಳಿತಿದ್ದನು. ಆ ಶಯನ ಗೃಹದ ಸೊಬಗನ್ನು ಕೇಳಬೇಕೆ? ವಿಚಿತ್ರವಾದ ಮೇಲುಕಟ್ಟುಗಳು, ಅದರ ಸುತ್ತಲೂ ಮುತ್ತಿನ ಜಾಲರಿಗಳು, ಗೋಡೆಯ ಸುತ್ತಲೂ ರತ್ನ ದೀಪಗಳು, ಅಲ್ಲಲ್ಲಿ ಭ್ರಮರ ಝಂಕಾರ ವಿಶಿಷ್ಟವಾಗಿ ತೂಗಾಡುತ್ತಿರುವ ಮಲ್ಲಿಗೆಯ ಹಾರಗಳು, ಬೆಳಗಾಗುತ್ತಿರುವಾಗ ಸಂಧ್ಯಾರಾಗದಿಂದ ಕೂಡಿದ ಚಂದ್ರ ಕಿರಣಗಳು ಗವಾಕ್ಷ ರಂಧ್ರಗಳಿಂದ ಹೊರಟು ಬಂದು ಆ ಮನೆಯ ಸಂಧ್ಯಾರಾಗದಿಂದ ಕೂಡಿದ ಚಂದ್ರ ಕಿರಣಗಳು ಗವಾಕ್ಷ ರಂಧ್ರಗಳಿಂದ ಹೊರಟು ಬಂದು ಆ ಮನೆಯ ಅಂಗಳಕ್ಕೆ ಅಪೂರ್ವ ಶೋಭೆಯನ್ನು ಬೀರುತ್ತಿರುವವು. ಗೃಹೋದ್ಯಾನದಲ್ಲಿರುವ ಪಾರಿಜಾತ ವೃಕ್ಷದ ಸುವಾಸನೆಯೊಡನೆ ಕಲೆತು ಬೆಳಗಿನ ಗಾಳಿಯು ತಣ್ಣಗೆ ಬೀಸುತ್ತಿರುವುದು. ಅಗರು ಗಂಧವುಳ್ಳ ಧೂಪದ ಹೊಗೆಯು ಗವಾಕ್ಷ ರಂಧ್ರಗಳಿಂದ ಹೊರಟು ಬರುತ್ತಿರುವುದು. ಇಂತಹ ದಿವ್ಯ ಭವನದಲ್ಲಿ ಹಾಲಿನ ನೊರೆಯಂತೆ ಶುಭ್ರವಾದ ಮೇಲು ಹೊದ್ದಿಕೆಯುಳ್ಳ ಮಂಚದ ಮೇಲೆ ಕೃಷ್ಣನು ಸಂತೋಷದಿಂದ ಕುಳಿತಿದ್ದನು. ಆಗ ರುಕ್ಮಿಣಿ ದೇವಿಯು ಸಕಲ ಜಗದೀಶ್ವರನಾದ ಆ ತನ್ನ ಪತಿಯನ್ನು ಉಪಚರಿಸುವುದಕ್ಕಾಗಿ ತನ್ನ ಸಖಿಯ ಕೈಯಲ್ಲಿದ್ದ ರತ್ನ ದಂಡವುಳ್ಳ ಚಾಮರವನ್ನು ತಾನೇ ಕೈಗೆ ತೆಗೆದುಕೊಂಡು ಕೃಷ್ಣನಿಗೆ ಶ್ರಮ ಪರಿಹಾರವಾಗುವಂತೆ ಬೀಸತೊಡಗಿದಳು. ಅವಳು ಚಾಮರವನ್ನು ಹಿಡಿದು ಬೀಸುತ್ತಿರುವಾಗ ಅವಳ ಕೈಬಳೆ ಮತ್ತು ಕಾಲಂದುಗೆಗಳ ಘಲಘಲ ಧ್ವನಿ, ಬೆರಳುಗಳಲ್ಲಿ ರತ್ನ ಖಚಿತಗಳಾದ ಉಂಗುರಗಳ ಕಾಂತಿ, ಸ್ತನಾಗ್ರದಲ್ಲಿ ಕುಂಕುಮದ ಬಣ್ಣದಿಂದ ಕೂಡಿ ತೂಗಾಡುತ್ತಿರುವ ಮುತ್ತಿನ ಸರಗಳು, ನಿತಂಬ ಪ್ರದೇಶದಲ್ಲಿ ಜಗಜಗಿಸುತ್ತಿರುವ ರತ್ನದ ಡಾಬು, ಇವುಗಳಿಂದ ಅಪೂರ್ವ ಶೋಭೆಯನ್ನು ಬೀರುತ್ತಿದ್ದಳು. ಓ ಪರೀಕ್ಷಿತ್ ರಾಜ, ಆ ರುಕ್ಮಿಣಿಯು ಸಾಕ್ಷಾತ್ ಮಹಾಲಕ್ಷ್ಮಿಯಲ್ಲದೆ ರಾಜಕುಲದವಳಲ್ಲ. ಆ ಭಗವಂತನು ಯಾವ ಯಾವ ಅವತಾರದಲ್ಲಿ ಯಾವ ಯಾವ ರೂಪಗಳನ್ನು ಕೈಗೊಳ್ಳುವನು ಅದಕ್ಕೆ ತಕ್ಕಂತೆ ಅವಳು ಬೇರೆ ಬೇರೆ ಆಕಾರದಿಂದ ಅವತರಿಸತಕ್ಕವಳು.
ಹೀಗೆ ತನಗೆ ಅನುರೂಪವಾದ ಮನುಷ್ಯ ರೂಪದಿಂದ ಜನಿಸಿ ತನ್ನನ್ನು ವರಿಸಿದ ಮಹಾಲಕ್ಷ್ಮಿ ಸ್ವರೂಪಿಣಿಯಾದ ಆ ರುಕ್ಮಿಣಿಯನ್ನು ನೋಡಿ ಕೃಷ್ಣನು ಮಂದಹಾಸದಿಂದ ನಕ್ಕನು. ಮುಂಗುರುಳುಗಳಿಂದ ಮುಂಗುಳು ಮುಂಗುರುಳುಗಳಿಂದಲೂ ಕಿವಿಯೋಲೆಗಳಿಂದಲೂ ಕಂಠದಲ್ಲಿ ಪದಕಗಳಿಂದಲೂ ಶೋಭಿತೆಯಾಗಿ ಅಮೃತ ಧಾರೆಯಂತೆ ಮುಖದಲ್ಲಿ ಮಂದಹಾಸವನ್ನು ಬೀರುತ್ತಾ ನಿಂತಿದ್ದ ರುಕ್ಮಿಣಿಯನ್ನು ನೋಡಿ ಹೀಗೆಂದು ಹೇಳುವನು: ಓ ರುಕ್ಮಿಣಿ, ನೀನಾದರೂ ರಾಜಕುಲದಲ್ಲಿ ಹುಟ್ಟಿದವಳು, ಲೋಕಪಾಲರಂತೆ ಭಾಗ್ಯ ಸಮೃದ್ಧಿಯಿಂದ ಕೂಡಿದವರಾಗಿಯೂ ಅದ್ಭುತ ಪರಾಕ್ರಮವುಳ್ಳವರಾಗಿಯೂ ರೂಪ ಕುಲ ಔದಾರ್ಯಗಳ ಔದಾರ್ಯಾದಿಗಳಿಂದ ಮೇಲೆನಿಸಿದವರಾಗಿಯೂ ಇದ್ದ ಅನೇಕ ರಾಜಾಧಿರಾಜರು ನಿನ್ನ ರೂಪಕ್ಕೆ ಮೋಹಿಸಿ ತಾವಾಗಿ ನಿನ್ನನ್ನು ಪ್ರಾರ್ಥಿಸಿದರು. ಅದರಲ್ಲಿಯೂ ಶಿಶುಪಾಲನೇನೋ ಸಾಮಾನ್ಯನೇ, ಅವನ ಪರಾಕ್ರಮವು ಪ್ರಖ್ಯಾತಿಯು ಅಪಾರವಾದುದು ಮತ್ತು ಅವನು ಮೈ ಕೊಬ್ಬಿ ಕಾಮ ಮದದಿಂದಿದ್ದವನು. ಅವನ ಸೌಭಾಗ್ಯವನ್ನು ನೋಡಿಯೇ ನಿನ್ನ ಸಹೋದರರು ನಿನ್ನ ತಾಯಿ ತಂದೆಗಳು ಅವನಿಗೆ ನಿನ್ನನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ದೃಢ ಸಂಕಲ್ಪರಾಗಿದ್ದರು. ಅಂಥವನನ್ನು ನೀನು ವರಿಸದೆ ಹೋದೆಯಲ್ಲ, ನಿನ್ನ ಹುಚ್ಚುತನವನ್ನು ಏನೆಂದು ಹೇಳಬಹುದು? ನಿನಗೆ ಸರ್ವ ವಿಧದಲ್ಲಿಯೂ ಅನುರೂಪರಾಗಿದ್ದ ಆ ರಾಜಾಧಿರಾಜರೆಲ್ಲರನ್ನೂ ನಿರಾಕರಿಸಿ ಬಂದೆಯಲ್ಲ. ಎಲೆ ಸುಬ್ರು, ನಮ್ಮ ಸ್ಥಿತಿಯನ್ನು ನೋಡು. ನಾವು ಆ ರಾಜರಿಗೆ ಭಯಪಟ್ಟೆ ಸಮುದ್ರ ಮಧ್ಯದ ಯಾವುದೋ ಒಂದು ದ್ವೀಪದಲ್ಲಿ ಅವಿತುಕೊಂಡಿರುವೆವು. ಇದಲ್ಲದೆ ಬಲಾಢ್ಯರಾದ ಆ ರಾಜರ ದ್ವೇಷಕ್ಕೂ ಪಾತ್ರರಾಗಿರುವೆವು. ನಮಗೆ ರಾಜಸಿಂಹಾಸನವನ್ನು ಏರುವುದಕ್ಕೂ ಯೋಗ್ಯತೆಯಿಲ್ಲ. ಹೀಗೆ ಯಾವ ವಿಧದಲ್ಲಿಯೂ ನಿನಗೆ ಅನುರೂಪನಲ್ಲದ ನನ್ನನ್ನು ಕೈ ಹಿಡಿದ ನಿನಗೆ ಯಾವ ವಿಧದಲ್ಲಿ ಸುಖವುಂಟು? ಇದರ ಮೇಲೆ ನಮ್ಮ ಕುಲವೋ ಇಂಥದೆಂದು ನಿರ್ಣಯಿಸುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ಜಾತಿ ಯಾವುದೆಂದು ಯಾರಿಗೂ ತಿಳಿಯದು. ಕೆಲವರು ವಸುದೇವ ಪುತ್ರನೆಂದು ತಿಳಿದಿರುವರು, ಮತ್ತೆ ಕೆಲವರು ಗೊಲ್ಲನಾದ ನಂದನ ಮಗನೆಂದು ಹೇಳುವರು. ನಾವು ಆಗಾಗ ನಡೆಸಿದ ಕಾರ್ಯಗಳು ಲೋಕವಿರುದ್ಧವಾಗಿಯೇ ತೋರುತ್ತಿರುವವು. ಹೀಗೆ ಹದ್ದು ಮೀರಿ ನಡೆಯತಕ್ಕ ನಮ್ಮಂಥವರನ್ನು ನಂಬಿದ ಸ್ತ್ರೀಯರಿಗೆ ಯಾವ ವಿಧದಲ್ಲಿ ಸುಖವುಂಟು? ನಾವು ಯಾವುದಕ್ಕೂ ಗತಿಯಿಲ್ಲದ ಬಡವರು. ಅಂತಹ ಬಡ ಜನರ ಬಡಜನರನ್ನೇ ವಿಶೇಷವಾಗಿ ಪ್ರೀತಿಸತಕ್ಕವರು. ಸಾಮಾನ್ಯವಾಗಿ ಲೋಕದಲ್ಲಿ ಭಾಗ್ಯವಂತರು ನಮ್ಮನ್ನು ಮನಸ್ಸಿನಿಂದಲಾದರೂ ಸ್ಮರಿಸಲಾರರು. ಲೋಕದಲ್ಲಿ ಕುಲದಲ್ಲಿಯೂ ಐಶ್ವರ್ಯದಲ್ಲಿಯೂ ರೂಪದಲ್ಲಿಯೂ ಸಮಾನನಾಗಿರೋ ಸಮಾನರಾಗಿದ್ದವರಲ್ಲಿಯೇ ಪರಸ್ಪರ ಸ್ನೇಹವು ವಿವಾಹ ಸಂಬಂಧವು ಚೆನ್ನಾಗಿ ಶೋಭಿಸುತ್ತಿರುವುದೇ ಹೊರತು ಈ ವಿಷಯಗಳಲ್ಲಿ ತಾರತಮ್ಯವು ಕಂಡುಬಂದಾಗ ಆ ಸಂಬಂಧವು ಸರಿಬೀಳದು. ಅಂತಹ ಸಂಬಂಧವು ನಡೆಯುವುದು ಅಸಂಭವವು. ಓ ರಾಜಕುಮಾರಿ, ನೀನು ದೂರದೃಷ್ಟಿಯುಳ್ಳವಳಾಗಿದ್ದರೂ ಇದೊಂದನ್ನು ಯೋಚಿಸದೆ ನನ್ನಲ್ಲಿ ಯಾವುದೊಂದು ಗುಣವೂ ಇಲ್ಲದಿದ್ದರೂ ನನ್ನನ್ನು ವರಿಸಿಬಿಟ್ಟೆಯಲ್ಲ.
ಲೋಕದಲ್ಲಿ ಕೆಲವು ಮಂದಿ ಭಿಕ್ಷು ಜನಗಳು ಹೊರತು ನಮ್ಮನ್ನು ಕೊಂಡಾಡತಕ್ಕವರು ಬೇರೊಬ್ಬರಿಲ್ಲ. ನಮ್ಮನ್ನು ಕೈ ಹಿಡಿದು ನೀನು ಅನ್ಯಾಯವಾಗಿ ಈ ನಿನ್ನ ಇಹಲೋಕ ಸುಖಗಳನ್ನೇ ಕೆಡಿಸಿಕೊಂಡ ಹಾಗಾಯಿತು. ರುಕ್ಮಿಣಿ, ಈಗಲೂ ಆದುದಾಯಿತು. ನಿನಗೊಂದು ಉಪಾಯವನ್ನು ಹೇಳುವೆನು. ಈಗಲಾದರೂ ನೀನು ಕುಲದಲ್ಲಿಯೂ ಐಶ್ವರ್ಯದಲ್ಲಿಯೂ ನಿನಗೆ ಅನುರೂಪನಾದ ಬೇರೆ ಯಾವನಾದರೂ ರಾಜಶ್ರೇಷ್ಠರನ್ನು ಆಶ್ರಯಿಸಿ ಸುಖದಿಂದಿರು. ಯಾವನನ್ನು ವರಿಸುವುದರಿಂದ ನಿನಗೆ ಮುಂದೆ ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಕ್ಷೇಮವುಂಟು ಅಂಥವನನ್ನು ಭಜಿಸು. ಆದರೆ ನನ್ನನ್ನು ನೀನು ಬಲಾತ್ಕಾರದಿಂದ ಅಪಹರಿಸಿ ತಂದುದೇಕೆ ಎಂದು ಕೇಳುವೆಯಾ? ಓ ರಾಜಪುತ್ರಿ, ನಿನ್ನನ್ನು ವರಿಸಬೇಕೆಂದು ನಾನು ತಂದವನಲ್ಲ. ಶಿಶುಪಾಲ, ಸಾಲ್ವ, ದಂತವಕ್ತ್ರ, ರುಕ್ಮಿ ಮೊದಲಾದವರೆಲ್ಲರೂ ಬಹುಕಾಲದಿಂದ ನನ್ನನ್ನು ದ್ವೇಷಿಸುತ್ತಿದ್ದರು. ವೀರ್ಯ ಮದದಿಂದ ಕೊಬ್ಬಿದ ಅವರ ಗರ್ವವನ್ನು ಮುರಿಯುವುದಕ್ಕಾಗಿ ನಾನು ನಿನ್ನನ್ನು ತಂದೆನೇ ಹೊರತು ಬೇರೆಯಲ್ಲ. ದುಷ್ಟ ಜನರ ಗರ್ವವನ್ನು ಮುರಿಯಬೇಕೆಂಬುದೇ ನನ್ನ ಸಂಕಲ್ಪವು. ನಮಗೆ ಮನೆ ಮಂದಿ ಮಕ್ಕಳೆಂಬ ಮೋಹವು ಸ್ವಲ್ಪ ಮಾತ್ರವೂ ಇಲ್ಲ. ದಾರೇಷಣ, ಪುತ್ರೇಷಣ, ಉದರೇಷಣವೆಂಬ ಈಷಣ ತ್ರಯಗಳು ನಮ್ಮನ್ನು ಬಾಧಿಸಲಾರವು. ಏಕೆಂದರೆ ನಮ್ಮೊಳಗೆ ನಾವು ನಮ್ಮ ಅನುಭವದಿಂದಲೇ ತೃಪ್ತರಾಗಿರುವೆವು. ನಮಗೆ ಈ ಲೋಕದಲ್ಲಿ ಆಸೆಪಟ್ಟು ಪಡೆಯಬೇಕಾದ ವಸ್ತು ಒಂದೂ ಇಲ್ಲವು. ಸ್ವಯಂ ಪ್ರಕಾಶವಾದ ಆತ್ಮಸ್ವರೂಪ ದರ್ಶನದಿಂದ ತೃಪ್ತರಾಗಿ ಬೇರೆ ಪ್ರಾಕೃತ ವ್ಯಾಪಾರಗಳೆಲ್ಲವನ್ನೂ ಬಿಟ್ಟು ನಮ್ಮ ಮನೆಯಲ್ಲಿ ನಾವು ನಿರಾತಂಕವಾಗಿರುವೆವು. ಹೀಗೆ ಈ ಲೋಕ ವ್ಯಾಪಾರವನ್ನೇ ತ್ಯಜಿಸಿದ ನಾವೆಲ್ಲಿ, ವಿಲಾಸವತಿಯರಾದ ನಿಮ್ಮಂತಹ ಸ್ತ್ರೀಯರೆಲ್ಲಿ ಎಂದನು. ರುಕ್ಮಿಣಿಯು ಮನಸ್ಸಿನಲ್ಲಿ ತನಗಿಂತಲೂ ಕೃಷ್ಣನಿಗೆ ಬೇರೆ ಪ್ರಿಯಜನವಿಲ್ಲವೆಂದು, ತನ್ನನ್ನು ಕ್ಷಣ ಮಾತ್ರವೂ ಬಿಟ್ಟಿರಲಾರನೆಂದು ಹುಟ್ಟಿದ ಹೆಮ್ಮೆಯನ್ನು ನೀಗಿಸುವುದಕ್ಕಾಗಿ ಕೃಷ್ಣನು ಇಷ್ಟು ಮಾತ್ರವನ್ನು ಹೇಳಿ ಸುಮ್ಮನಾದನು. ತ್ರಿಲೋಕಾಧಿಪತಿಯಾಗಿಯೂ ತನಗೆ ಪ್ರಾಣೇಶನಾಗಿಯೂ ಇರುವ ಕೃಷ್ಣನ ಬಾಯಿಂದ ಹೊರಟ ಲೋಕ ವಿಪರೀತವಾದ ವಾಕ್ಯವನ್ನು ಕೇಳಿ ರುಕ್ಮಿಣಿಯ ಎದೆಯು ನಡುಗಿತು. ಮಹತ್ತಾದ ಚಿಂತೆಯಿಂದ ನಡುಗುತ್ತಾ ಅಳುವುದಕ್ಕೂ ತೊಡಗಿದಳು. ತಲೆ ಎತ್ತಲಾರದೆ ತನ್ನ ಕಾಲುಗುರುಗಳಿಂದ ನೆಲವನ್ನು ಗೀರುತ್ತಿದ್ದಳು. ಸ್ತನದ ಮೇಲಿನ ಕುಂಕುಮವೆಲ್ಲವೂ ಕದಲುವಂತೆ ಅವಳ ಕಣ್ಣುಗಳಿಂದ ಧಾರೆ ಧಾರೆಯಾಗಿ ನೀರು ಹರಿಯುತ್ತಿತ್ತು. ಬಾಯಿಂದ ಮಾತುಗಳು ಹೊರಡದಂತಾದವು. ಭಯದಿಂದಲೂ ದುಃಖದಿಂದಲೂ ಹಾಗೆಯೇ ಪ್ರಜ್ಞೆ ತಪ್ಪಿದಂತಾಯಿತು. ಅವಳಿಗೂ ತಿಳಿಯದ ಹಾಗೆ ಅವಳು ಹಿಡಿದಿದ್ದ ಚಾಮರವು ಜಾರಿ ಬಿದ್ದಿತು. ಬಿರುಗಾಳಿಯಿಂದ ಮುರಿದು ಬಿದ್ದ ಬಾಳೆಯ ಗಿಡದಂತೆ ಅವಳು ಮೂರ್ಛೆಯಿಂದ ಕೆಳಗೆ ಬಿದ್ದು ಬಿಟ್ಟಳು. ಅವಳ ತಲೆ ಕೂದಲುಗಳೆಲ್ಲವೂ ಕೆದರಿ ಹೋದವು. ಇದನ್ನು ನೋಡಿ ಕೃಷ್ಣನು ಅವಳಿಗೆ ತನ್ನಲ್ಲಿರುವ ಅಸಾಧಾರಣವಾದ ಪ್ರೇಮ ಪಾಶವನ್ನು ತಿಳಿದು ಮನಸ್ಸಿನಲ್ಲಿ ಸಂತೋಷ ಪಡುತ್ತಿದ್ದನು. ತಾನು ಕೇವಲ ಹಾಸ್ಯಕ್ಕಾಗಿ ಹೇಳಿದ ಆ ಮಾತಿನ ರಹಸ್ಯವನ್ನು ತಿಳಿಯಲಾರದೆ ಸಂಕಟದಿಂದ ಮೂರ್ಛಿತಳಾದ ಆಕೆಯ ವಿಷಯದಲ್ಲಿ ಅವನಿಗೆ ಕನಿಕರವು ಹುಟ್ಟಿತು.
ಭಯಚಕಿತನಾದಂತೆ ತೋರಿಸುತ್ತಾ ತಾನು ಕುಳಿತಿದ್ದ ಮಂಚದಿಂದ ಥಟ್ಟನೆ ಕೆಳಗಿಳಿದು ಬಂದು ಅವಳನ್ನು ಕೈ ಹಿಡಿದು ಮೇಲಕ್ಕೆತ್ತಿದನು. ಅವಳ ಕೆದರಿದ ಕೇಶಪಾಶಗಳನ್ನು ತಿದ್ದಿ ಸರಿ ಮಾಡಿದನು. ಕಮಲದಂತಿರುವ ತನ್ನ ಕೈಯಿಂದ ಅವಳ ಮುಖದ ಬೆವರನ್ನು ಒರೆಸಿದನು. ಕಣ್ಣುಗಳಲ್ಲಿಯೂ ಸ್ತನಾಗ್ರದಲ್ಲಿಯೂ ಬಿದ್ದಿದ್ದ ಕಣ್ಣೀರನ್ನು ಒರೆಸಿದನು. ತನ್ನಲ್ಲಿಯೇ ನಟ್ಟ ಮನಸ್ಸುಳ್ಳ ಆಕೆಯನ್ನು ಎರಡು ತೋಳುಗಳಿಂದಲೂ ಆಲಿಂಗಿಸಿದನು. ತಾನು ಕೇವಲ ಹಾಸ್ಯಕ್ಕಾಗಿ ಹೇಳಿದ ಮಾತನ್ನು ಸಹಿಸಲಾರದೆ ದೈನ್ಯದಿಂದ ಕಳವಳಿಸುತ್ತಿದ್ದ ಸುಕುಮಾರಾಂಗಿಯಾದ ಆಕೆಯನ್ನು ಹೀಗೆಂದು ಸಮಾಧಾನಪಡಿಸತೊಡಗಿದನು. ಓ ವೈದರ್ಭಿ, ಕೋಪಿಸಬೇಡ. ನೀನು ನನ್ನನ್ನೇ ನಂಬಿದವಳೆಂಬುದನ್ನು ನಾನು ಬಲ್ಲೆನು. ಆದರೂ ನೀನು ಏನು ಹೇಳುವೆಯೋ ಎಂಬುದನ್ನು ತಿಳಿಯುವುದಕ್ಕಾಗಿ ಸುಮ್ಮನೆ ವಿನೋದಾರ್ಥವಾಗಿ ಈ ಮಾತನ್ನಾಡಿದೆನು. ಇದಲ್ಲದೆ ಓ ಕಾಮಿನಿ, ಪ್ರಣಯ ಕೋಪದಲ್ಲಿ ನಡುಗುತ್ತಿರುವ ತುಟಿಯಿಂದಲೂ ಕೆಂಪೇರಿದ ಕಡೆಗಣ್ಣಿನಿಂದಲೂ ಅಂದವಾದ ಹುಬ್ಬು ಗಂಟಿನಿಂದಲೂ ಶೋಭಿತವಾದ ನಿನ್ನ ಮುಖ ಸೌಂದರ್ಯವನ್ನು ಒಂದಾವರ್ತಿ ನೋಡಬೇಕೆಂಬ ಆಸೆಯು ನನಗೆ ಹುಟ್ಟಿತು. ಹೀಗೆ ನಿಷ್ಕಾರಣವಾಗಿ ನನಗೆ ಕೋಪವನ್ನು ಹುಟ್ಟಿಸಿ ಸಂಕಟಗೊಳಿಸುವುದರಿಂದ ನಿನಗೆ ಬಂದ ಲಾಭವೇನು ಎಂದು ಕೇಳುವೆಯಾ? ಎಲೆ ಭೀರು, ಹೀಗೆ ಪತ್ನಿಯರೊಡನೆ ಪ್ರಣಯ ಕಲಹದಿಂದ ವಿನೋದಿಸುತ್ತಾ ಕಾಲವನ್ನು ಕಳೆಯುವುದಲ್ಲವೇ ಗೃಹಸ್ಥರಿಗೆ ಸರ್ವೋತ್ತಮವಾದ ಲಾಭವು. ಇದೇ ಸಂಸಾರದಲ್ಲಿರುವ ಪರಮ ಸುಖವು ಎಂದನು. ಹೀಗೆ ಕೃಷ್ಣನು ಹೇಳಿದ ಪ್ರಿಯವಾಕ್ಯವನ್ನು ಕೇಳಿದ ಮೇಲೆ ರುಕ್ಮಿಣಿಯು ಅದನ್ನು ಪರಿಹಾಸ ಪರಿಹಾಸೋಕ್ತಿ ಎಂದು ತಿಳಿದು ಮನಸ್ಸಿನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಧೈರ್ಯವನ್ನು ತಂದುಕೊಂಡಳು. ಅವಳ ಭಯವು ನೀಗಿತು. ಆಗ ಮೆಲ್ಲಗೆ ತಲೆಯನೆತ್ತಿ ಕೃಷ್ಣನ ಮುಖವನ್ನು ನೋಡುತ್ತಾ ಲಜ್ಜಾ ಸೂಚಕವಾದ ಮಂದಹಾಸದೊಡನೆ ಹೀಗೆಂದು ಹೇಳುವಳು. ಓ ಪುಂಡರೀಕಾಕ್ಷ, ನನಗೆ ನೀನು ಯಾವ ವಿಧದಲ್ಲಿಯೂ ಸಾಟಿಯಲ್ಲವೆಂದು ಹೀಗಿರುವಾಗ ನನ್ನನ್ನೇಕೆ ವರಿಸಿದೆಯೆಂದು ಕೇಳಿದೆಯಲ್ಲವೇ? ನೀನು ಹೇಳಿದುದೇನೋ ವಾಸ್ತವವೇ. ನಾನು ಅದನ್ನು ಮೊದಲೇ ಬಲ್ಲೆನು. ನಮ್ಮಿಬ್ಬರಿಗೆ ಯಾವ ವಿಧದಲ್ಲಿಯೂ ಸಾಮ್ಯವಿಲ್ಲ. ಅಷ್ಟೇಕೆ ಕೃಷ್ಣ, ನಿನ್ನ ನೇತ್ರ ಸೌಂದರ್ಯ ಒಂದರಿಂದಲೇ ನಿನಗೆ ಸಾಟಿಯು ಒಬ್ಬರೂ ಇಲ್ಲವೆಂದು ಸ್ಪಷ್ಟವಾಗುವುದು. ಹೀಗಿರುವಾಗ ನಾನು ನಿನಗೆ ಅನುರೂಪ ಭಾರ್ಯೆಯಾಗುವೆನೆ? ಸ್ವರೂಪ ಸ್ವಭಾವಗಳಲ್ಲಿ ಅಪರಿಚ್ಛಿನ್ನನಾದ ನಿನಗೆ ನಾನು ಹೇಗೆ ತಾನೇ ಸಾಟಿಯಾಗುವೆನು? ಷಡ್ಗುಣ್ಯ ಪರಿಪೂರ್ಣನಾಗಿಯೂ ಮೂರು ಲೋಕಕ್ಕೂ ಏಕಾಧಿಪತಿಯಾಗಿಯೂ ನಿತ್ಯ ವಿಭೂತಿ ವಿಶಿಷ್ಟನಾಗಿಯೂ ಇರುವ ನೀನೆಲ್ಲಿ? ಪ್ರಕೃತಿ ಗುಣಗಳಿಗೂ ನಿನ್ನ ಸಂಕಲ್ಪಕ್ಕೂ ಅಧೀನಳಾದ ನಾನೆಲ್ಲಿ? ಓ ದೇವ, ನಾನು ನಿನಗೆ ಪರತಂತ್ರಳೆಂಬುದನ್ನು ತಿಳಿಯದವರು ಮಾತ್ರ ನನ್ನನ್ನು ಗೌರವದಿಂದ ಭಾವಿಸಬಹುದು. ಆ ಗೌರವವು ನನಗುಂಟಾದುದು ನಿನ್ನ ಸಂಬಂಧದಿಂದಲ್ಲದೆ ಬೇರೆಯಲ್ಲ. ಕೃಷ್ಣ, ನೀನು ರಾಜರಿಗೆ ಹೆದರಿ ಸಮುದ್ರ ಮಧ್ಯದಲ್ಲಿ ಸೇರಿರುವುದಾಗಿ ಹೇಳಿದೆಯಲ್ಲವೇ? ಅದು ವಾಸ್ತವವೇ. ನೀನು ಭಯಪಟ್ಟವನಂತೆ ನಟಿಸಿದವನೇ ಹೊರತು ನಿಜವಾಗಿ ಭಯಪಟ್ಟವನಲ್ಲ. ಮೂರಡಿಗಳಿಂದಲೇ ಮೂರು ಲೋಕವನ್ನು ಸಾಧಿಸಿದ ನೀನು ರಾಜರಿಗೆ ಭಯಪಡುವೆ ಎಂಬುದು ನಿಜವೇ? ನೀನು ಸಮುದ್ರದಲ್ಲಿರುವುದು ನಿನ್ನಲ್ಲಿ ನನ್ನಲ್ಲಿ ನಿನಗಿರುವ ಅಸಾಧಾರಣ ಪ್ರೀತಿಯಿಂದಲೇ. ಏಕೆಂದರೆ ನಾನು ಕ್ಷೀರಸಾಗರ ಕನ್ಯೆಯಾದ ಲಕ್ಷ್ಮಿಯೆಂದೇ ಕೆಲವರು ಹೇಳುವರು. ಈಗ ನೀನು ಆಶ್ರಯಿಸಿರಸಕ್ಕ ಲವಣ ಸಮುದ್ರವು ನನ್ನ ತಂದೆಯ ಮೇರೆಗೆ ಸೇರಿರುವುದರಿಂದ ನನ್ನಲ್ಲಿರುವ ಪ್ರೀತಿಯಿಂದಲೇ ನೀನು ಅಲ್ಲಿ ಹೋಗಿ ಸೇರಿರಬೇಕು. ನಾಥ, ನಾನು ಬಲವದ್ವಿರೋಧಕ್ಕೆ ಪಾತ್ರನೆಂದು ಹೇಳಿದೆಯಲ್ಲವೇ? ಅದು ಸುಳ್ಳಲ್ಲ. ಕುತ್ಸಿತಗಳಾದ ಶಬ್ದಾದಿ ವಿಷಯಗಳಲ್ಲಿ ಬಿದ್ದು ಭೋಗ ಮದದಿಂದ ಬೀಗಿ ಬೆರೆಯತಕ್ಕವರೊಡನೆ ನಿನಗೆ ವಿರೋಧವು ಸಹಜವಾಗಿಯೇ ಇರುವುದು. ಅದನ್ನು ನಿನ್ನಲ್ಲಿ ದೋಷವೆಂದು ಹೇಳಬಹುದೇ? ನಮಗೆ ರಾಜಾಸನವನ್ನೇರುವುದಕ್ಕೆ ಅರ್ಹತೆ ಇಲ್ಲವೆಂದು ಹೇಳಿದೆ. ಆ ರಾಜಾಸನದಿಂದ ನಿನಗಾಗಬೇಕಾದುದೇನು? ರಾಜಾಸನವೆಂಬುದು ತಮಸ್ಸಿನಂತೆ ಕೇವಲ ನರಕಾವಹವೆನಿಸುವುದು. ನಿನ್ನ ಪಾದ ಸೇವಕರೇ ಅದನ್ನು ತೃಣಪ್ರಾಯವಾಗಿ ಎಣಿಸುತ್ತಿರುವಾಗ ಉಭಯ ವಿಭೂತಿ ನಾಯಕನಾದ ನಿನಗೆ ಆ ರಾಜಾಸನವೆಂಬುದು ಎಷ್ಟು ಮಾತ್ರವಾಗಿರುವುದು? ನನ್ನ ಜಾತಿ ಮತಗಳೊಂದು ಗೊತ್ತಿಲ್ಲವೆಂದು ಹೇಳಿದೆಯಲ್ಲವೇ? ಅದರಲ್ಲಿ ಸಂದೇಹವೇನಿದೆ? ಮಹಾಜ್ಞಾನಿಗಳಾದ ಯೋಗೀಶ್ವರರಿಗೆ ನಿನ್ನ ಮೂಲವನ್ನು ಹೀಗೆಂದು ತಿಳಿಯಲು ಸಾಧ್ಯವಿಲ್ಲದಿರುವಾಗ ಬೇರೆ ಸಾಮಾನ್ಯ ಜನರಿಗೆ ನಿನ್ನ ಕುಲರೂಪ ಜನ್ಮಾದಿಗಳು ಹೇಗೆ ತಾನೇ ತಿಳಿಯುವವು? ಆಹಾರ, ನಿದ್ರೆ, ಮೈಥುನಾದಿಗಳಲ್ಲಿ ಮಾತ್ರ ಕಾಲವನ್ನು ಕಳೆಯುತ್ತಾ ಪಶುಪ್ರಾಯರಾಗಿರುವ ಪ್ರಾಕೃತ ಮನುಷ್ಯರಿಗೆ ನಿನ್ನ ಸ್ಥಿತಿಯನ್ನು ಹೀಗೆಂದು ಊಹಿಸಿ ನೋಡುವುದಕ್ಕೂ ಶಕ್ಯವಲ್ಲ. ನನ್ನ ನಡತೆಯು ಲೋಕ ವಿಪರೀತವಾದುದೆಂದು ಹೇಳಿದೆಯಲ್ಲವೇ? ನಿನ್ನದು ಮಾತ್ರವೇನು, ನಿನ್ನನ್ನು ಅನುವರ್ತಿಸಿ ಸೇವಿಸತಕ್ಕವರ ನಡತೆಯು ಲೋಕ ವಿಲಕ್ಷಣವಾಗಿಯೇ ಇರುವುದು. ಹೀಗಿರುವಾಗ ಅಪರಿಚ್ಛಿನ್ನನಾಗಿಯೂ ಸರ್ವೇಶ್ವರನಾಗಿಯೂ ಇರುವ ನಿನ್ನ ನಡ ನಿನ್ನ ನಡತೆಯು ಲೋಕ ಮರ್ಯಾದೆಯನ್ನು ಮೀರಿರುವುದೆಂದು ಹೇಳಬೇಕಾದುದೇನು? ನಾವು ಅಕಿಂಚನರೆಂದು ಹೇಳಿದೆಯಲ್ಲವೇ? ನಾಥ, ನೀನು ಹೊಂದಬೇಕಾದುದು ಕಿಂಚಿತ್ತಾದರೂ, ಅಂದರೆ ಸ್ವಲ್ಪ ಮಾತ್ರವಾದರೂ ಇಲ್ಲದಿದ್ದರಿಂದ ನೀನು ನಿಷ್ಕಿಂಚನನೆಂಬುದು ವಾಸ್ತವವೇ. ಲೋಕಪೂಜ್ಯರಾದ ಬ್ರಹ್ಮಾದಿ ದೇವತೆಗಳು ನಿನಗೆ ಯಾವ ಪೂಜೆಯನ್ನು ಅರ್ಪಿಸುವರೋ ಅಂತಹ ಸರ್ವೇಶ್ವರನಾದ ನಿನ್ನ ಐಶ್ವರ್ಯಕ್ಕೆ ಕಡಿಮೆ ಏನಿರುವುದು? ನಾವು ಬಡವರನ್ನೇ ಪ್ರೀತಿಸುವೆವೆಂದು ನೀನು ಹೇಳಿದ ಮಾತು ನಿಜವೇ. ಏಕೆಂದರೆ ಅನನ್ಯ ಪ್ರಯೋಜನರಾದ ಯೋಗಿಗಳನ್ನೇ ನೀನು ಪ್ರೀತಿಸುವೆ.
ಕುಲ, ರೂಪ, ಭಾಗ್ಯ ಮೊದಲಾದವುಗಳಿಂದ ಮದಾಂಧರಾಗಿರುವವರು ನಿನ್ನನ್ನು ನೆನೆಯಲಾರರು. ಅವರು ತಮ್ಮ ಇಂದ್ರಿಯಗಳನ್ನು ತೃಪ್ತಿಪಡಿಸುವುದರಲ್ಲಿಯೇ ನಿರತರಾಗಿರುವರು. ರೂ ಕುಲ, ರೂಪ, ಧನಾದಿಗಳಲ್ಲಿ ಅನುರೂಪರಾಗಿದ್ದಾಗಲೇ ವಿವಾಹವು ಸ್ನೇಹವು ಶೋಭಿಸುವುದೆಂದು ಹೇಳಿದೆ. ನಾಥ, ನೀನೇ ಸಮಸ್ತ ಪುರುಷಾರ್ಥ ಸ್ವರೂಪನು, ಚತುರ್ವಿಧ ಪುರುಷಾರ್ಥ ನಿರ್ವಾಹಕನಾಗಿಯೂ ಪೂರ್ಣ ಕಾಮನಾಗಿಯೂ ನಿತ್ಯಾನಂದ ಸ್ವರೂಪನಾಗಿಯೂ ಇರುವ ನಿನಗೆ ಅಲ್ಪ ಸುಖ ಸಾಧಕಗಳಾದ ಗೃಹ ಧನಾದಿಗಳಲ್ಲಿ ಆಸೆಯುಳ್ಳವರೊಡನೆ ಹೇಗೆ ತಾನೇ ಹೋಲಿಕೆಯುಂಟಾಗುವುದು? ಹಾಗೆ ಯಾರು ನನಗೆ ಸಮಾನರಲ್ಲದುದರಿಂದಲೇ ನಿನಗೂ ನನಗೂ ವಿವಾಹ ಸಂಬಂಧವು ಸರಿಯಲ್ಲವೆಂದು ಹೇಳುವೆಯೇನು? ನಾಥ, ನಾನು ನಿನಗೆ ಯಾವ ವಿಧದಲ್ಲಿಯೂ ಸಮಾನಳಲ್ಲವೆಂಬುದೇನೋ ನಿಜವೇ. ಆದರೆ ಈಗ ನಾನು ನಿನ್ನೊಡನೆ ಸಾಮ್ಯ ಬುದ್ಧಿಯಿಂದ ಬಂದವಳಲ್ಲ. ನಿನ್ನ ದಾಸ್ಯವನ್ನು ಉದ್ದೇಶಿಸಿಯೇ ನಿನ್ನನ್ನು ಆಶ್ರಯಿಸಿರುವೆನು. ಯಾರು ನಿನ್ನ ದಾಸ್ಯದಲ್ಲಿಯೇ ಆಸೆಯುಳ್ಳವರಾಗಿ ಬೇರೆ ಯಾವುದನ್ನು ಅಪೇಕ್ಷಿಸದಿರುವರೋ ಅಂಥವರೇ ಲೋಕದಲ್ಲಿ ಧೀಮಂತರು. ಅಂಥವರನ್ನು ಕೈಹಿಡಿದು ಉದ್ಧರಿಸಬೇಕಾದುದು ನಿನಗೂ ಉಚಿತವೇ. ಕೇವಲ ಭೋಗಾಸಕ್ತಿಯಿಂದ ನಿನ್ನನ್ನು ಆಶ್ರಯಿಸತಕ್ಕ ಪುರುಷರಿಗಾಗಲಿ ಸ್ತ್ರೀಯರಿಗಾಗಲಿ ನಿನ್ನ ಸಾಂಗತ್ಯವು ಫಲಕಾರಿಯಾಗದು. ಇದಲ್ಲದೆ ಭಿಕ್ಷುಕರೇ ನನ್ನನ್ನು ಹೊಗಳುವರೇ ಹೊರತು ಶ್ರೀಮಂತರು ನನ್ನನ್ನು ಲಕ್ಷ್ಯ ಮಾಡಲಾರರೆಂದು ಹೇಳಿದೆಯಲ್ಲವೇ? ಅದು ವಾಸ್ತವವೇ. ಕ್ರೌರ್ಯ ಸ್ವಭಾವವನ್ನು ಬಿಟ್ಟು ಸರ್ವಭೂತ ಸುಹೃತ್ತುಗಳಾಗಿರುವ ಯೋಗಿಗಳೇ ನಿನ್ನ ಪ್ರಭಾವವನ್ನು ತಿಳಿದು ನಿನ್ನನ್ನು ಹೊಗಳುವರು. ನೀನು ಮೂರು ಲೋಕಕ್ಕೂ ಆತ್ಮನೆಂದು, ಆಶ್ರಿತರಿಗೆ ನಿನ್ನನ್ನೇ ನೀನು ಕೊಡತಕ್ಕವನೆಂದು ಅವರು ಚೆನ್ನಾಗಿ ಬಲ್ಲರು. ಇದನ್ನು ತಿಳಿದೇ ಅವರು ನಿನ್ನ ಮಹಿಮೆಯನ್ನು ಕೊಂಡಾಡುವರು. ನಾಥ, ಆ ನಿನ್ನ ಮಹಿಮೆಯನ್ನು ನಾನು ಕೇಳಿ ಬಲ್ಲವಳಾದುದರಿಂದಲೇ ಈಗ ನಿನ್ನನ್ನು ಆಶ್ರಯಿಸಿದನು. ನಿನ್ನ ಹುಬ್ಬಿನಾಟಗಳಿಂದ ನಡೆಯುತ್ತಿರುವ ಕಾಲಗತಿ ಎಂಬ ವೇಗಕ್ಕೆ ಸಿಕ್ಕಿ ಆಗಾಗ ಆಶಾ ಭಂಗವನ್ನು ಹೊಂದುತ್ತಿರುವ ಬ್ರಹ್ಮೇಂದ್ರಾದಿಗಳನ್ನು ನಾನು ಲಕ್ಷ್ಯ ಮಾಡದೆ ನಿರಾಕರಿಸಿದನು. ಹೀಗಿರುವಾಗ ಅಲ್ಪರಾದ ಆ ಶಿಶುಪಾಲಾದಿಗಳನ್ನು ಕಣ್ಣೆತ್ತಿಯಾದರೂ ನೋಡುವೆನೆ? ಮತ್ತು ನೀನು ಆ ರಾಜರಿಗೆ ಹೆದರಿದವನೆಂದು ಹೇಳಿದೆಯಲ್ಲವೇ? ಇದೆಲ್ಲವೂ ನಿನ್ನ ನಟನವೇ ಹೊರತು ಬೇರೆಯಲ್ಲ. ಶಾರಂಗ ಧ್ವನಿಯಿಂದಲೇ ಶತ್ರು ರಾಜರನ್ನು ಓಡಿಸಿ ಸಿಂಹವು ಕ್ಷುದ್ರ ಮೃಗಗಳನ್ನಟ್ಟಿ ತನ್ನ ಭಾಗವನ್ನು ಎತ್ತಿಕೊಂಡು ಓಡುವಂತೆ ನನ್ನನ್ನು ಇಲ್ಲಿಗೆ ಕರೆತಂದೆಯಲ್ಲವೇ? ಹೀಗಿರುವಾಗಲೂ ಆ ರಾಜರಿಗೆ ಭಯಪಟ್ಟು ಸಮುದ್ರ ಮಧ್ಯದಲ್ಲಿ ಸೇರಿರುವೆನೆಂದು ಹೇಳಿದ ನಿನ್ನ ಮಾತು ತಿಳುವಳಿಕೆಯಿಲ್ಲದ ಅಜ್ಞರಿಗಾದರೂ ಎಂದಿಗೂ ನಂಬುಗೆಯನ್ನು ಹುಟ್ಟಿಸಲಾರದು.
ಕುಲಶೀಲಗಳೊಂದನ್ನು ಹೀಗೆಂದು ನಿರ್ಣಯಿಸುವುದಕ್ಕಿಲ್ಲದ ನನ್ನನ್ನು ಕೈ ಹಿಡಿದ ಹೆಂಗಸರು ಕಷ್ಟಕ್ಕೊಳಗಾಗಬೇಕೆಂದು ಹೇಳಿದೆಯಲ್ಲವೇ? ನಾಥ, ನಿನ್ನ ದಾಸ್ಯವನ್ನು ಪಡೆಯಬೇಕೆಂಬ ಅಭಿಲಾಷೆಯಿಂದಲ್ಲವೇ ರಾಜಶ್ರೇಷ್ಠರೆನಿಸಿಕೊಂಡ ಪೃಥು, ಭರತ, ಯಯಾತಿ, ಗಯ ಮೊದಲಾದವರೆಲ್ಲರೂ ತಮ್ಮ ಸರ್ವೋತ್ತಮವಾದ ರಾಜ್ಯಾಧಿಪತ್ಯವನ್ನು ಬಿಟ್ಟು ವನವನ್ನು ಪ್ರವೇಶಿಸಿ ನಿನ್ನ ಪದವಿಯನ್ನು ಹುಡುಕಲಾರಂಭಿಸಿದರು. ಈಗ ಅವರೆಲ್ಲರೂ ಯಾವ ವಿಧವಾದ ಕಷ್ಟವನ್ನಾದರೂ ಅನುಭವಿಸುತ್ತಿರುವರೇನು? ಅವರೆಲ್ಲರೂ ಈಗ ಸಾಂಸಾರಿಕವಾದ ಈ ಲೋಕವನ್ನು ಬಿಟ್ಟು ನಿನ್ನೊಡನೆ ಸಾ ಸಾಧಮ್ಯ ಸಾಧರ್ಮ್ಯ ರೂಪವಾದ ಶಾಶ್ವತ ಸುಖದಲ್ಲಿ ಇರುವವರಲ್ಲವೇ? ನಿನ್ನನ್ನು ಕೈ ಹಿಡಿದ ಮೇಲೆ ದುಃಖವೆಂಬುದು ಎಲ್ಲಿಯದು? ನಾಥ, ನನಗೆ ಅನುರೂಪನಾದ ಬೇರೆ ಯಾವನಾದರೂ ಕ್ಷತ್ರಿಯನನ್ನು ಆಶ್ರಯಿಸುವಂತೆ ಹೇಳಿದೆ. ಸಮಸ್ತ ಕಲ್ಯಾಣ ಗುಣಗಳಿಗೂ ಆಶ್ರಯನಾಗಿ ಸಮಸ್ತ ಪುಣ್ಯಗಳಿಗೂ ಫಲರೂಪವಾಗಿ ಲಕ್ಷ್ಮೀದೇವಿಗೆ ನಿವಾಸವಾಗಿರುವ ನಿನ್ನ ಪಾದ ಪದ್ಮಗಳನ್ನು ಬಿಟ್ಟು ಮರಣಶೀಲರಾಗಿಯೂ ಯಾವಾಗಲೂ ಮಹಾಭಯದಲ್ಲಿ ಮುಳುಗಿದವರಾಗಿಯೂ ಇರುವ ಬೇರೆ ಪುರುಷರನ್ನು ನಾನು ಮನಸ್ಸಿನಿಂದಲಾದರೂ ಸ್ಮರಿಸುವೆನೆ? ವಿವೇಕವುಳ್ಳ ಯಾವ ಸ್ತ್ರೀಯೂ ಸ್ಮರಿಸಲಾರಳು. ಸರ್ವಲೋಕಾಧೀಶ್ವರನಾಗಿ ಸರ್ವಾಂತರಾತ್ಮನಾಗಿ ಇಹ ಲೋಕ ಪರಲೋಕವೆರಡರಲ್ಲಿಯೂ ಸುಖಪ್ರದನಾಗಿರುವ ನಿನಗಿಂತಲೂ ನನಗೆ ಅನುರೂಪನಾದವನು ಬೇರೆ ಯಾರುಂಟು? ನಾನು ನಿನ್ನನ್ನೇ ನಂಬಿರುವೆನು. ಜನ್ಮ ಜನ್ಮದಲ್ಲಿಯೂ ನಿನಗೆ ನಾನು ಸಹಧರ್ಮಚಾರಿಣಿಯಾಗಿರಬೇಕೆಂಬುದೇ ನನ್ನ ಕೋರಿಕೆ. ಸಮಸ್ತ ಪಾಪವನ್ನು ತನ್ಮೂಲಕವಾದ ಸಂಸಾರವನ್ನು ನೀಗಿಸತಕ್ಕ ನಿನ್ನ ಪಾದ ಪದ್ಮಗಳೇ ನನಗೆ ಜನ್ಮ ಜನ್ಮಕ್ಕೂ ಆಶ್ರಯವಾಗಿರಲಿ. ನಾಥ, ಇದೇ ನನ್ನ ಪ್ರಾರ್ಥನೆ. ಅನೇಕ ರಾಜಾಧಿರಾಜರು ನನ್ನನ್ನು ಕಾಮಿಸಿದರೆಂದು ಹೇಳಿದೆಯಲ್ಲವೇ? ಓ ಅಚ್ಯುತ, ಯಾರ ಮನೆಗಳಲ್ಲಿ ಸ್ತ್ರೀಯರೇ ಸ್ವತಂತ್ರಾಧಿಕಾರವುಳ್ಳವರಾಗಿ ತಮ್ಮ ಗಂಡಂದಿರನ್ನು ಕತ್ತೆಗಳಂತೆಯೂ ಎತ್ತುಗಳಂತೆಯೂ ನಾಯಿಗಳಂತೆಯೂ ಬೆಕ್ಕುಗಳಂತೆಯೂ ತಮ್ಮ ಸೇವಾ ಕಾರ್ಯದಲ್ಲಿ ಇರಿಸಿಕೊಂಡಿರುವರು ಮತ್ತು ಯಾವ ಸ್ತ್ರೀಯರು ಬ್ರಹ್ಮರುದ್ರಾದಿಗಳ ಸಭೆಗಳಲ್ಲಿ ಕೀರ್ತಿಸಲ್ಪಡುವ ನಿನ್ನ ಕಥೆಗಳನ್ನು ಒಂದಾವರ್ತಿಯಾದರೂ ಕಿವಿಯಿಂದ ಕೇಳುವ ಭಾಗ್ಯಕ್ಕೆ ಪಾತ್ರರಲ್ಲವೋ ಅಂತಹ ದುರ್ಭಾಗ್ಯ ಸ್ತ್ರೀಯರಿಗೆ ಆ ರಾಜರು ಪತಿಗಳಾಗಲಿ. ಓ ದೇವ, ನಿನ್ನ ಪಾದಾರವಿಂದ ಮಕರಂದವನ್ನು ಒಂದಾವರ್ತಿಯಾದರೂ ಅನುಭವಿಸದ ಸ್ತ್ರೀಯರು ಮಾತ್ರವೇ ಇತರ ಪುರುಷರನ್ನು ತಮಗೆ ಪತಿ ಎಂಬ ಮೋಹಬುದ್ಧಿಯಿಂದ ಭಜಿಸಬೇಕಲ್ಲದೆ ಬೇರೆಯಲ್ಲ. ಹೊರಗೆ ಚರ್ಮ, ಉಗುರು, ಕೂದಲು, ಮೀಸೆ ಮುಂತಾದವುಗಳಿಂದ ಮುಚ್ಚಲ್ಪಟ್ಟು ಒಳಗೆ ರಕ್ತ, ಮಾಂಸ, ಮೂಳೆ, ಕ್ರಿಮಿಗಳು, ಮಲಮೂತ್ರಗಳು, ವಾತ, ಪಿತ್ತ, ಕಫ ಮುಂತಾದವುಗಳಿಂದ ತುಂಬಿ ಜೀವಚ್ಛವವೆನಿಸಿಕೊಳ್ಳತಕ್ಕ ಪುರುಷ ಶರೀರವನ್ನು ತನಗೆ ಪತಿ ಎಂಬ ಭಾವದಿಂದ ಮೋಹಿಸುವುದು ಕೇವಲ ಮೌಢ್ಯವಲ್ಲವೇ?
ಅಂತಹ ಪುರುಷಾಧಮನನ್ನು ಕೇವಲ ಮೂಢ ಸ್ತ್ರೀಯರೇ ತನಗೆ ಕಾಂತನೆಂದು ತಿಳಿದು ಭಜಿಸುವರು. ನೀನು ಸಮಸ್ತ ವಿಷಯದಲ್ಲಿಯೂ ಉದಾಸೀನನೆಂದು ಹೇಳಿಕೊಂಡೆಯಲ್ಲವೇ? ಅದು ನ್ಯಾಯವೇ? ಪೂರ್ಣ ಕಾಮನಾಗಿ ಆತ್ಮಾರಾಮನಾಗಿರುವ ನಿನಗೆ ಬೇರೆ ಯಾವುದರಲ್ಲಿ ತಾನೇ ಆಸೆಗೆ ಕಾರಣವುಂಟು? ನೀನು ನನ್ನ ವಿಷಯದಲ್ಲಿ ಕಾಮರಹಿತನಾಗಿದ್ದರೂ ನನಗೆ ನಿನ್ನ ಪಾದಸೇವೆಯಲ್ಲಿ ನಿತ್ಯವಾದ ಅನುರಾಗವಿರಲಿ. ನೀನು ವಾಸ್ತವದಲ್ಲಿ ಸಮಸ್ತ ಲೋಕ ಸುಖಗಳಲ್ಲಿಯೂ ಉದಾಸೀನನಾಗಿ ಹೊರಗೆ ಮಾತ್ರ ಗೃಹಸ್ಥ ಧರ್ಮಗಳನ್ನು ಅಭಿನಯಿಸುತ್ತಿರುವೆಯಲ್ಲವೇ? ನನಗೂ ಹಾಗೆಯೇ ನಿನ್ನ ಪಾದಸೇವೆಯಲ್ಲಿ ಮಾತ್ರ ಅನುರಾಗವಿದ್ದರೆ ಸಾಕು. ಅದಕ್ಕಿಂತ ಹೆಚ್ಚಾಗಿ ಬೇರೆ ಸುಖವನ್ನು ನಾನೇನು ಅಪೇಕ್ಷಿಸುವ ಹಾಗಿಲ್ಲ. ಓ ದೇವ, ಯಾವಾಗ ನೀನು ಈ ಜಗತ್ತನ್ನು ವೃದ್ಧಿಗೊಳಿಸುವುದಕ್ಕಾಗಿ ಸೃಷ್ಟಿ ಕಾರ್ಯಕ್ಕೆ ಸಾಧನವಾದ ರಜೋಗುಣವನ್ನು ಹೆಚ್ಚಾಗಿ ಸ್ವೀಕರಿಸುವೆಯೋ, ಆಗ ಅದೇ ರಜೋಗುಣದ ಪ್ರಾಬಲ್ಯದಿಂದ ನನ್ನನ್ನು ಪ್ರೇಮಪೂರ್ವಕವಾಗಿ ನೋಡುವೆ. ಆ ನಿನ್ನ ನೋಟಕ್ಕಿಂತಲೂ ನನಗೆ ನೀನು ತೋರಿಸತಕ್ಕ ಅತಿಶಯವಾದ ಅನು ಅನು ಅನುಗ್ರಹವೇನುಂಟು? ಮಧುಸೂದನ, ನೀನು ನನ್ನನ್ನು ಕುರಿತು ನಿನಗೆ ಅನುರೂಪನಾದ ಬೇರೆ ಯಾವನಾದರೂ ಪತಿಯನ್ನು ನೋಡಿಕೊಳ್ಳುವಂತೆ ಹೇಳಿದೆಯಲ್ಲವೇ? ಸಾಮಾನ್ಯ ಸ್ತ್ರೀಯರ ವಿಷಯದಲ್ಲಿ ಈ ವಾಕ್ಯವು ಸುಳ್ಳಲ್ಲವೆಂದೇ ನನಗೂ ತೋರುವುದು. ಕಾಶಿ ರಾಜಪುತ್ರಿಯಾದ ಅಂಬಿಕೆಗೆ ಕನ್ಯಾವಸ್ಥೆಯಲ್ಲಿಯೇ ಸಾಲ್ವನಲ್ಲಿ ದೃಢಾನುರಾಗವು ಹುಟ್ಟಿದಂತೆ ಸಾಮಾನ್ಯವಾಗಿ ಕನ್ಯೆಯರಿಗೆ ಒಬ್ಬನೊಬ್ಬ ಪುರುಷನಲ್ಲಿ ಅನುರಾಗವು ಹುಟ್ಟುವುದು ಸಹಜವು. ವಿವಾಹವಾದ ಮೇಲೆಯೂ ಅಸತ್ ಸ್ವಭಾವವುಳ್ಳ ಸ್ತ್ರೀಯರಿಗೆ ಹೊಸ ಹೊಸ ಪುರುಷರಲ್ಲಿ ಮನಸ್ಸು ಪ್ರವರ್ತಿಸುವುದು ಸಹಜವು. ಆದುದರಿಂದ ವಿವೇಕಿಯಾದವನು ಸ್ತ್ರೀಯರ ಸ್ವಭಾವವನ್ನು ಮೊದಲೇ ಪರೀಕ್ಷಿಸಿ ದುಷ್ಟೆಯಾದವಳನ್ನು ಮದುವೆಯಾಗಬಾರದು. ಹಾಗೆ ಸ್ತ್ರೀ ಸ್ವಭಾವವನ್ನು ಪರೀಕ್ಷಿಸದೆ ವಿವಾಹ ಮಾಡಿಕೊಂಡವನು ಇಹ ಪರ ಸೌಖ್ಯಗಳೆರಡಕ್ಕೂ ಹೊರಗಾಗುವನು. ಅಂತಹ ಸ್ತ್ರೀಯರ ಕೋಟೆಯಲ್ಲಿ ನೀನು ನನ್ನನ್ನು ಸೇರಿಸಬಹುದೇ ಎಂದಳು. ಆಗ ಕೃಷ್ಣನು, ಓ ಸಾಧ್ವಿ ರಾಜಪುತ್ರಿ, ನಿನ್ನ ಬಾಯಿಂದ ಈ ವಿಧವಾದ ಪ್ರಿಯವಾಕ್ಯಗಳನ್ನು ಕೇಳಬೇಕು ಎಂಬುದಕ್ಕಾಗಿಯೇ ಪರಿಹಾಸ್ಯಕ್ಕಾಗಿ ನಾನು ಆ ಮಾತುಗಳನ್ನು ಆಡಿದೆನೇ ಹೊರತು ಬೇರೆಯಲ್ಲ. ನಾನು ಹೇಳಿದ ಒಂದೊಂದು ಮಾತಿನ ತಾತ್ಪರ್ಯವನ್ನು ನೀನು ಗ್ರಹಿಸಿ ನನ್ನ ಅಭಿಪ್ರಾಯಕ್ಕೆ ತಕ್ಕಂತೆ ಉತ್ತರವನ್ನು ಕೊಟ್ಟುದರಿಂದ ನಾನು ಬಹಳ ಸಂತೋಷಪಟ್ಟೆನು. ನೀನು ಹೇಳಿದುದೆಲ್ಲವೂ ಸತ್ಯವು. ಓ ಮಾನಿನಿ, ಈಗ ನೀನು ನನ್ನ ಪಾದಸೇವೆ ಮೊದಲಾದ ಯಾವ ಯಾವ ಕೋರಿಕೆಗಳನ್ನು ಅಪೇಕ್ಷಿಸಿದೆಯೋ ನನಗೆ ಏಕಾಂತ ಭಕ್ತಳಾದ ನಿನ್ನಲ್ಲಿ ಅವೆಲ್ಲವೂ ಈಗಾಗಲೇ ಸಿದ್ಧಿಸಿರುವುದು.
ಈಗ ನೀನು ನನ್ನಲ್ಲಿ ಹೊಸದಾಗಿ ಕೇಳಬೇಕಾದುದಾಗಲಿ, ನಾನು ನಿನಗೆ ಹೊಸದಾಗಿ ಕೊಡತಕ್ಕುದಾಗಲಿ ಯಾವುದೊಂದೂ ಇರುವುದಿಲ್ಲ. ಆದರೆ ನಿನಗೆ ನನ್ನಲ್ಲಿ ಇರತಕ್ಕ ಪ್ರೇಮಾತಿಶಯವು ಪಾತಿವ್ರತ್ಯವು ಈಗ ಲೋಕಕ್ಕೆ ಸ್ಪಷ್ಟವಾಗಿ ತಿಳಿಯುವಂತಾಯಿತು. ನಾನು ಆಡಬಾರದ ಮಾತುಗಳನ್ನಾಡಿ ನಿನ್ನನ್ನು ಧಿಕ್ಕರಿಸಿದರೂ ನೀನು ಮನಸ್ಸು ಕಲಗದೆ ನನ್ನಲ್ಲಿ ದೃಢ ಭಕ್ತಿಯನ್ನೇ ತೋರಿಸಿದೆ. ಲೋಕದಲ್ಲಿ ಯಾವ ಜನರು ಅಲ್ಪ ಸುಖಕ್ಕೆ ಆಸೆಪಟ್ಟು ಅದರಿಂದ ಮನಸ್ಸು ಕಲಗಿ ನಾನು ಮೋಕ್ಷಪ್ರದನಾಗಿರುವಾಗಲೂ ದಾಂಪತ್ಯ ಸುಖಕ್ಕೆ ಮಾತ್ರವೇ ಆಸೆಪಟ್ಟು ತಪಸ್ಸಿನಿಂದಲೂ ವ್ರತಗಳಿಂದಲೂ ನನ್ನನ್ನು ಆರಾಧಿಸುವರು, ಅವರೆಲ್ಲರೂ ನನ್ನ ಮಾಯೆಯಿಂದ ಮೋಹಿತರೆಂದೇ ತಿಳಿ. ಮೋಕ್ಷಲಕ್ಷ್ಮಿಗೆ ಮುಖ್ಯಾಧಾರನಾಗಿರುವ ನನ್ನನ್ನು ತಪಸ್ಸು ಮೊದಲಾದವುಗಳಿಂದ ಪ್ರಸನ್ನನನ್ನಾಗಿ ಮಾಡಿಕೊಂಡ ಮೇಲೆಯೂ ಯಾರು ನನ್ನಿಂದ ಪಡೆಯಬಹುದಾದ ಆ ಉತ್ತಮ ಪುರುಷಾರ್ಥವನ್ನು ಬಿಟ್ಟು ಅಲ್ಪ ಸುಖಕ್ಕಾಗಿ ಕೋರುವರು ಅಂಥವರನ್ನು ಮಂದಭಾಗ್ಯರೆಂದು ಹೇಳುವುದರಲ್ಲಿ ಸಂದೇಹವೇನಿದೆ? ಲೌಕಿಕ ಲೌಕಿಕಗಳಾದ ಸುಖಗಳೆಲ್ಲವೂ ಅತ್ಯಲ್ಪಗಳು. ನರಕದಲ್ಲಿಯೂ ಅಂಥವುಗಳನ್ನು ಅನುಭವಿಸಬಹುದು. ಆದುದರಿಂದ ದಾಂಪತ್ಯ ಸುಖವನ್ನು ನರಕವೆಂದೇ ಹೇಳಬಹುದು. ಓ ಗೃಹೇಶ್ವರಿ, ನೀನು ಸಂಸಾರ ವಿಮೋಚನಕ್ಕೆ ಕಾರಣವಾದ ನಿಷ್ಕಾಮವಾದ ಅನುವೃತ್ತಿಯನ್ನು ತೋರಿಸಿದೆಯಲ್ಲವೇ? ಇದು ನಿನಗೆ ದೈವಾನುಗ್ರಹದಿಂದ ಉಂಟಾದುದೆಂದು ತಿಳಿ. ಇದು ಪುಣ್ಯ ಪರಿಪಾಕವಿಲ್ಲದ ಅಲ್ಪ ಜನರಿಗೆ ಎಂದೆಂದಿಗೂ ಸಿದ್ಧಿಸಲಾರದು. ಕೇವಲ ಇಂದ್ರಿಯ ತೃಪ್ತಿ ಪರಾಯಣರಾಗಿ ತಮ್ಮ ಹಾವಭಾವ ವಿಲಾಸಗಳಿಂದ ಪತಿಯನ್ನು ವಂಚಿಸುವ ಸ್ವಭಾವವುಳ್ಳ ಸಾಮಾನ್ಯ ಸ್ತ್ರೀಯರಿಗೆ ಇದು ಸ್ವಪ್ನದಲ್ಲಿಯೂ ಸಾಧ್ಯವಲ್ಲವೆಂಬುದನ್ನು ಹೇಳಬೇಕಾದುದೇನು? ಓ ಮಾನಿನಿ, ಮುಖ್ಯವಾಗಿ ಒಂದೇ ಮಾತಿನಲ್ಲಿ ಹೇಳುವೆನು ಕೇಳು. ಕುಟುಂಬಿಗಳಂತೆ ಕುಟುಂಬಿಗಳಲ್ಲಿ ನಿನ್ನಂತೆ ಪತಿಪರಾಯಣೆಯಾದ ಸ್ತ್ರೀಯನ್ನು ಇದುವರೆಗೆ ನಾನು ಕಂಡು ಕೇಳಿದುದಿಲ್ಲ. ಇದಕ್ಕೆ ಬೇರೆ ನಿದರ್ಶನವೇಕೆ? ನಿನ್ನ ವಿವಾಹ ಕಾಲದಲ್ಲಿ ಎಷ್ಟೋ ಮಂದಿ ರಾಜಾಧಿರಾಜರು ನಿನ್ನನ್ನು ತಾವಾಗಿ ಮೋಹಿಸಿ ಬಂದರು. ಅವರೆಲ್ಲರನ್ನೂ ಅನಾದರಿಸಿ ಬ್ರಾಹ್ಮಣೋತ್ತಮನ ಮೂಲಕವಾಗಿ ನನಗೆ ರಹಸ್ಯ ಸಂದೇಶವನ್ನು ಹೇಳಿ ಕಳುಹಿಸಿದೆಯಲ್ಲವೇ? ಅದೂ ಹಾಗಿರಲಿ, ನಾನು ನಿನ್ನಣ್ಣನನ್ನು ಯುದ್ಧದಲ್ಲಿ ಪರಾಭವಿಸಿದೆನು, ಅವನಿಗೆ ವೈರೂಪ್ಯವನ್ನು ಉಂಟು ಮಾಡಿದೆನು. ಅನಿರುದ್ಧನ ವಿವಾಹ ಕಾಲದಲ್ಲಿ ನಡೆದ ದ್ಯೂತ ಸಭೆಯಲ್ಲಿ ಅವನ ಪ್ರಾಣವನ್ನು ನೀಗಿಸಿದೆವು. ಇವೆಲ್ಲವನ್ನು ನೋಡುತ್ತಿದ್ದಾಗಲೂ ನೀನು ಮನಸ್ಸಿನ ದುಃಖವನ್ನು ಹೊರಕ್ಕೆ ಕಾಣಿಸದೆ ನನ್ನ ಮನಸ್ಸಿಗೆ ಏನಾದರೂ ಅಸಮಾಧಾನ ಉಂಟಾಗುವುದೆಂಬ ಭಯದಿಂದ ಸುಮ್ಮನಿದ್ದೆಯಲ್ಲವೇ? ಇದೇ ನಿನಗೆ ನನ್ನಲ್ಲಿರುವ ಪ್ರೇಮದ ಪರಾಕಾಷ್ಠೆಯನ್ನು ತೋರಿಸುವುದು. ಈ ವಿಧವಾದ ನಿನ್ನ ಪ್ರೇಮವೇ ನನ್ನನ್ನು ನಿನಗೆ ವಶ ಮಾಡಿರುವುದು. ಇದಲ್ಲದೆ ಹಿಂದೆ ನೀನು ಬ್ರಾಹ್ಮಣನ ಮೂಲಕವಾಗಿ ನನಗೆ ಸಂದೇಶವನ್ನು ಹೇಳಿ ಕಳುಹಿಸಿದಾಗ ನಾನು ಅದಕ್ಕೆ ಸಮ್ಮತಿಸದ ಪಕ್ಷದಲ್ಲಿ ಪ್ರಾಣವನ್ನೇ ನೀಗಿ ಬಿಡುವುದಾಗಿ ಸೂಚಿಸಿದೆ.
ನಾನು ಹೊರಟು ಬರುವುದಕ್ಕೆ ಒಂದೆರಡು ನಿಮಿಷಗಳು ವಿಳಂಬವಾದುದನ್ನು ನೋಡಿ ಸಹಿಸಲಾರದೆ ಈ ಜಗತ್ತನ್ನೇ ಶೂನ್ಯವಾದಂತೆ ಭಾವಿಸಿ ಪ್ರಾಣತ್ಯಾಗಕ್ಕೂ ಯತ್ನಿಸುತ್ತಿದ್ದೆಯಲ್ಲವೇ? ಈ ನಿನ್ನ ಪ್ರೇಮಕ್ಕೆ ನಾನು ಯಾವ ವಿಧವಾದ ಪ್ರತಿಫಲವನ್ನು ತೋರಿಸಲಾರೆನು. ಈ ವಿಷಯದಲ್ಲಿ ನನ್ನ ಮನಃಪೂರ್ವಕವಾದ ಸಂತೋಷವನ್ನು ತೋರಿಸುವುದೊಂದೇ ನಾನು ನಿನಗೆ ಕೊಡುವ ಪ್ರತಿಫಲವು. ಹೀಗೆಂದು ಕೃಷ್ಣನು ವಿನೋದ ಸಲ್ಲಾಪಗಳಿಂದ ರುಕ್ಮಿಣಿಯನ್ನು ಸಂತೋಷಗೊಳಿಸುತ್ತಾ ತಾನು ಆತ್ಮಾರಾಮನಾಗಿದ್ದರು ಮನುಷ್ಯ ಲೀಲೆಯನ್ನು ನಟಿಸುವುದಕ್ಕಾಗಿ ಲಕ್ಷ್ಮಿ ಅಂಶ ಸಂಭೂತೆಯಾದ ಲಕ್ಷ್ಮಿಯ ಅಂಶ ಸಂಭೂತೆಯಾದ ಆಕೆಯೊಡನೆ ಕುಟುಂಬ ಭೋಗಗಳನ್ನು ಅನುಭವಿಸುತ್ತಿದ್ದನು. ಹಾಗೆಯೇ ಲೋಕನಾಥನಾದ ಆ ಭಗವಂತನು ತನ್ನನ್ನು ಮೋಹದಿಂದ ವರಿಸಿದ ಇತರ ಸ್ತ್ರೀಯರ ಮನೆಗಳಲ್ಲಿಯೂ ಇದ್ದು ಗೃಹಸ್ಥಾಶ್ರಮಿಯಂತೆ ಗೃಹಧರ್ಮಗಳನ್ನು ನಡೆಸುತ್ತಿದ್ದನು. ಇದು ಅರವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.